ಎಸ್, ಇನ್ನು ಇವತ್ತು ಉತ್ತರ ಕರ್ನಾಟಕ ನ್ಯೂಸ್ನ ಒಂದು ಇಂಪ್ಯಾಕ್ಟ್ ಕಾಣ್ಬೋದು ನೀವು. ನಮ್ಮ ವರದಿಯನ್ನ ಆಧರಿಸಿ ಸಿ ಡಿ ಪಿ ಅವರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ವರದಿಯನ್ನ ಆಧರಿಸಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಿಂದ ನೋಟಿಸ್ ಜಾರಿಯಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ನೋಟಿಸ್ ಅನ್ನ ನೀಡಿದ್ದಾರೆ. ಸುದ್ದಿ ಬಿತ್ತರವಾದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಲಾಖೆಯಿಂದ ಕಾರಣ ಕೇಳಿ ನೋಟಿಸ್ ಜಾರಿಯಾಗಿದೆ. ಯಾಕಂದ್ರೆ ನಿನ್ನೆ ನಾವು ನಮ್ಮ ವರದಿಗಾರರು ಹನ್ನೆರಡು ಗಂಟೆ ಆದ್ರೂ ಕೂಡ ಅಂಗನವಾಡಿ ಕೇಂದ್ರಗಳು ತೆರೆದಿಲ್ಲ ಅಂತ ಸುದ್ದಿಯನ್ನ ಬಿತ್ತರಿಸಿದ್ರು. ಆ ವರದಿಯ ಬೆನ್ನಲ್ಲಿ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ನಜರತ್ ಕಾಲೋನಿ ಹಾಗೂ ಅಬ್ದುಲ್ ಫೈಜ್ ದರ್ಗಾದ ಎರಡರಲ್ಲಿನ ದಿವ್ಯ ನಿರ್ಲಕ್ಷ್ಯದ ಬಗ್ಗೆ ವರದಿಯನ್ನ ವಿಸ್ತೃತವಾಗಿ ನಿನ್ನೆ ನಮ್ಮ ವಾಹಿನಿಯಲ್ಲಿ ಬಿತ್ತರಿಸಲಾಗಿತ್ತು. ನಮ್ಮ ವರದಿಯನ್ನ ಉಲ್ಲೇಖಿಸಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಂದ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕಿಯರ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿ ಮಾದರಿಯಾಗಿ ಕೆಲಸ ಮಾಡುವುದು ನಿಮ್ಮ ಕರ್ತವ್ಯ. ಆದ್ರೆ ನೀವು ಬೇಜವಾಬ್ದಾರಿ ತೋರಿರುವುದು ಉತ್ತರ ಕರ್ನಾಟಕ ವರದಿಯಲ್ಲಿ ಕಂಡು ಬಂದಿದೆ. ಈ ಬೇಜವಾಬ್ದಾರಿತನಕ್ಕೆ ಕಾರಣ ಏನು? ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಉತ್ತರವನ್ನ ಕೊಡಿ, ಇಲ್ದಿದ್ರೆ ಶಿಸ್ತು ಕ್ರಮಕ್ಕೆ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುತ್ತೆ ಅಂತ ಅವರು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆಯ ನಿರ್ಧಾರ. ಸುದ್ದಿ ಬಿತ್ತರವಾದ ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ತಪ್ಪಿಸ್ತರಿಗೆ ಕ್ರಮಕ್ಕೆ ಒತ್ತಾಯ ಮಾಡಬೇಕು. ಕೇವಲ ಇವರೊಬ್ಬರಿಗೆ ಮಾತ್ರ ನೋಟಿಸ್ ಕೊಟ್ಟು ಸುಮ್ಮನಿದ್ರೆ ಈ ಒಂದು ವ್ಯವಸ್ಥೆಯಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದಿಲ್ಲ. ಇಲ್ಲಿ ಪರಿಹಾರ ಸಿಗ್ಬೇಕಾದ್ರೆ ತಪ್ಪು ಮಾಡಿದವರನ್ನ ಹುಡುಕುಡುಕಿ ಅಧಿಕಾರಿಗಳೇ ಅವರ ವಿರುದ್ಧ ನೋಟಿಸ್ ಜಾರಿ ಮಾಡೋದು, ಅವ್ರನ್ನ ಅಮಾನತುಗೊಳಿಸುವಂತ ಕೆಲಸ ಮಾಡಬೇಕು. ಬರೀ ಉತ್ತರ ಕರ್ನಾಟಕದವ್ರು ನ್ಯೂಸ್ ಮಾಡಿದಾಗ ಮಾತ್ರ ಬೀದರ್ ಜಿಲ್ಲೆಯಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳೋದು ಈಗ ಟ್ರೆಂಡ್ ಆಗಿದೆ. ಅದು ಉತ್ತರ ಕರ್ನಾಟಕದವ್ರು ವರದಿ ಮಾಡಿದಾಗ ಮಾತ್ರ ಅವ್ರಿಗೆ ನೆನಪಿಗೆ ಬರುತ್ತೆ, ಇಲ್ಲಾಂದ್ರೆ ನಿಮ್ಗೆ ನೆನಪಿಗೆ ಬರಲ್ವ ಹಾಗಿದ್ರೆ ಯಾವ ವಿಷಯಗಳು ಕೂಡ. ಅಂದ್ರೆ ನೀವು ಕೆಲಸ ಮಾಡ್ತಾ ಇರೋದು ಉತ್ತರ ಕರ್ನಾಟಕ ನ್ಯೂಸ್ನವರು ವರದಿ ಮಾಡಿದ ಮೇಲೆ ನಾವು ಅವರ ವಿರುದ್ಧ ಕಂಪ್ಲೇಂಟ್ ಮಾಡ್ತೀವಿ, ಇಲ್ಲ ಅವ್ರ ವಿರುದ್ಧ ನೋಟಿಸ್ ಜಾರಿ ಮಾಡ್ತೀವಿ ಅಂದ್ರೆ ಅದಕ್ಕಿಂತ ಮುಂಚೆ ಏನೇ ಅಕ್ರಮಗಳು ನಡೆದ್ರು, ಏನೇ ತಪ್ಪುಗಳು ನಡೆದ್ರು ಎಲ್ರು ಕಣ್ಮುಚ್ಚಿ ಕೂತ್ಕೋತಾ ಇದ್ರೆ ಹಾಗಿದ್ರೆ ಅವ್ರು ಅಬಕಾರಿ ಇಲಾಖೆಯವರು ಎಂ ಎಸ್ I ನ ಅಧಿಕಾರಿ ಒಬ್ರು ಆ ನ್ಯೂ ಇಯರ್ ದಿನ ಡೈರೆಕ್ಟ್ ವಾಟ್ಸಪ್ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿದ್ರು, ಉತ್ತರ ಕರ್ನಾಟಕದವರು ನಿಮ್ಮನ್ನ ನೋಡ್ತಾ ಇದ್ದಾರೆ, ಅವ್ರು ವರದಿ ಮಾಡಿದ್ರೆ ನಮಗ್ ಸಂಬಂಧ ಇಲ್ಲ, ನಾನು ಕ್ರಮ ಜರುಗಿಸ್ತೀನಿ ಅಂತ. ಅಂದ್ರೆ ನೀವು ಮಾಡ್ಬೇಕಾಗಿರೋ ಕೆಲಸವನ್ನ ನಾವು ಮಾಡ್ಬೇಕಾ? ಮಾಧ್ಯಮ ಅನ್ನೋದು ತಪ್ಪುಗಳನ್ನು ಎತ್ತು ತೋರಿಸುತ್ತೆ ಮತ್ತು ಒಳ್ಳೇದನ್ನು ಕೂಡ ಜನರಿಗೆ ತೋರಿಸುತ್ತೆ. ಆದ್ರೆ ಎಲ್ಲ ತಪ್ಪುಗಳನ್ನ ನಿಮಗೂ ಗೊತ್ತಿದ್ರು ಕೂಡ ನೀವು ಕಣ್ಣಿದ್ದು ಕುರುಡರಾಗ್ತೀರಿ ಅಂದ್ರೆ ನಿಮಗಳಿಗೆ ಲಕ್ಷ ಲಕ್ಷ ಎರಡೆರಡು ಲಕ್ಷ ಸಂಬಳ ನಮ್ಮ ತೆರಿಗೆ ಹಣದಲ್ಲಿ ನಿಮಗೆ ಕೊಡ್ಬೇಕಾದ ಅನಿವಾರ್ಯತೆ ಏನಿದೆ? ನೀವು ಸಂಬಳ ತಗೊಳ್ಳಕ್ಕೂ ಲಾಯಕ್ಕಿಲ್ಲ. ಹಾಗಿದ್ರೆ ಎಲ್ಲವೂ ಉತ್ತರ ಕರ್ನಾಟಕ ನ್ಯೂಸ್ ಮಾಡುತ್ತೆ, ಎಲ್ಲವೂ ಉತ್ತರ ಕರ್ನಾಟಕ ನ್ಯೂಸ್ ಮಾಡುತ್ತೆ ಅಂದ್ರೆ ನಿಮಗಳಿಗೆ ಸಂಬಳ ಯಾಕೆ ಮತ್ತೆ?
ನಾನು ಬಹಳಷ್ಟು ವಿಚಾರ, ಬಹಳಷ್ಟು ಇಲಾಖೆ ಅಧಿಕಾರಿಗಳನ್ನ ಗಮನಿಸ್ತಾ ಇದ್ದೀನಿ. ನಮ್ಮ ಹತ್ರ ಸುದ್ದಿ ಬಿತ್ತರವಾದ್ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ, ಕ್ರಮ ಜರುಗಿಸ್ತೀವಿ, ಅದನ್ನ ಜ ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತಾ ಇದ್ದೀರಿ ಅನ್ನೋದು ಈಗ ಯಕ್ಷ ಪ್ರಶ್ನೆ. ಅಂದ್ರೆ ನಾವು ಸುದ್ದಿ ಮಾಡೋ ತನಕ ನೀವು ನಿದ್ದೆಯಲ್ಲಿ ಇರ್ತೀರಾ? Uttar Karnataka News ನಲ್ಲಿ ಸುದ್ದಿ ಆಗುವಕ್ಕಿಂತ ಮುಂಚೆ ಅಧಿಕಾರಿಗಳು ನಿದ್ದೆಯಲ್ಲಿ ಇರ್ತೀರಾ? ಇದಕ್ಕೆ ಉತ್ತರ ಬೇಕಾಗಿದೆ. ನಮ್ಮಲ್ಲಿ ಸುದ್ದಿ ಆದಾಗ ನಿಮಗೆ ಎಚ್ಚರ ಆಗುತ್ತಾ? ನಮ್ ರಿಪೋರ್ಟರ್ ಆಗ್ತಾ ಇದ್ದು ನಮ್ಮ ಸುದ್ದಿಯಿಂದ ಎಚ್ಚೆತ್ತುಕೊಂಡ ಅಂದ್ರೆ ಅದಕ್ಕಿಂತ ಮೊದಲು ಏನಾದ್ರು ಮಲ್ಕೊಂಡಿದ್ರ ಇವರೆಲ್ಲ ಅಧಿಕಾರಿಗಳು? ಏನು ನಿಮ್ಮ ಗಮನಕ್ಕೆ ಬರಲ್ವಾ ಇಂತಹ ಸುದ್ದಿಗಳು? ಕೇವಲ ಇದು ಒಂದು ಬೀದರ್ ಜಿಲ್ಲೆಯದು ಇದು ಒಂದು ಅಂಗನವಾಡಿ ಸಮಸ್ಯೆ ಅಲ್ಲ. ಅಂಗನವಾಡಿಯಲ್ಲಿ ಯಾವ ಕ್ವಾಲಿಟಿಯ ಫುಡ್, ಯಾವ ಅಲ್ಲಿ ಮಕ್ಕಳು ತಿನ್ಲಿಕ್ಕಾಗಲ್ಲ ಅಂತಹ ಕ್ವಾಲಿಟಿ ಫುಡ್ ಸಿಗ್ತಾ ಇದೆ ಒಂದೊಂದು ಕಡೆ.